ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ, ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನೊಂದು ಪುಸ್ತಕದ ಪರಿಚಯನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಕೆಲವೊಂದು ಮಾಹಿತಿನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರ, ಅರ್ಥಶಾಸ್ತ್ರ ಅಂದ್ರೆ ಏನು? economics ಅನ್ನೋದು ನಮಗೆ ಸಾಧಾರಣವಾಗಿ ಗೊತ್ತಿರುವಂತಹ ವಿಚಾರ ಏನು ಅಂದ್ರೆ, ಮಾರುಕಟ್ಟೆಗೆ ಸಂಬಂಧಪಟ್ಟಂತ ಒಂದು ವಿಷಯವಾಗಿರ್ಬೋದು, ಅಥವಾ ಒಂದು ಮನೆ ಕಟ್ಟುವಂತ ಒಬ್ಬ ವ್ಯಕ್ತಿ ಯಾವ್ಯಾವ ರೀತಿಯಲ್ಲಿ ಸರಕು ಸರಂಜಾಮುಗಳನ್ನ ಲೆಕ್ಕ ಹಾಕಿ ಪಟ್ಟಿ ಮಾಡಿ ಅದಕ್ಕೆ ಸೂಕ್ತವಾದಂಥ ಒಂದು ನೆಲೆನ, ಆ ಮನೆಯನ್ನ ಕಟ್ಟುವಂತ ಕನಸಿನ ಮನೆಯನ್ನ ಹೇಗೆ ಕಟ್ತಾನೆ ಅನ್ನುವಂಥ ಒಂದು ನಿರ್ಣಯದಲ್ಲಿ ಅರ್ಥಶಾಸ್ತ್ರದ ಒಂದು ಪಾತ್ರ ಬರುತ್ತೆ. ಅದೇ ರೀತಿ ಆರ್ಥಿಕ ತಜ್ಞರು ಮಾತಾಡುವಂಥ ವಿಚಾರಗಳಲ್ಲಿ ಅರ್ಥಶಾಸ್ತ್ರ ಬರುತ್ತೆ. ದೇಶದ ಆದಾಯಕ್ಕೆ ಸಂಬಂಧಪಟ್ಟಂತೆ, ಬಂಡವಾಳಕ್ಕೆ ಸಂಬಂಧಪಟ್ಟಂತೆ ಅಥವಾ GDPಗೆ ಸಂಬಂಧಪಟ್ಟಂತ ವಿಚಾರಗಳೆಲ್ಲ ನಾವು ತಿಳ್ಕೊಬೇಕು ಅಂದ್ರೆ ಅರ್ಥಶಾಸ್ತ್ರದ ಮೊರೆ ಹೋಗಬೇಕಾಗತ್ತೆ. ಈ ರೀತಿ ಅರ್ಥಶಾಸ್ತ್ರಕ್ಕೆ ಹಲವು ಬಗೆಯಾದಂತಹ ಆಯಾಮಗಳಿವೆ, ಮತ್ತೆ ಅರ್ಥಶಾಸ್ತ್ರದ ಒಳಗಡೆ ಹಲವು ರೀತಿಯಾದಂತಹ ಪರಿಕರಗಳಿದಾವೆ. ಇವೆಲ್ಲವನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಬೇಕು, ಅದರ ಬಗ್ಗೆ ಒಂದು ಮಾಹಿತಿನ ನಾವು ಪಡ್ಕೊಬೇಕು ಅನ್ನುವಂಥ ಆಸೆ ನಮ್ಮೆಲ್ಲರಲ್ಲೂ ಇರುತ್ತೆ ಸಹ. ಒಂದು ಇಂಟ್ರೊಡಕ್ಟರಿ ಇದರಲ್ಲಿ ಒಂದು ಪರಿಚಯವನ್ನ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಪರಿಚಯವನ್ನ ನಾವು ಎಲ್ಲಿ ಹೋಗಿ ಹುಡುಕೋದು, ಹೇಗೆ ತಿಳ್ಕೊಳ್ಳೋದು, ಹೇಗೆ ಮಾಹಿತಿನ ಕಲೆ ಹಾಕೋದು ಅಂತ ನೀವು ಯೋಚನೆ ಮಾಡ್ತಿದ್ದೀರಾ ಅಂದಾಗ ಈ ಒಂದು ಪುಸ್ತಕ ನಿಮಗೆ ಸಹಾಯ ಆಗುತ್ತೆ. ಈ ಪುಸ್ತಕದ ಹೆಸರನ್ನೇ ಅರ್ಥಶಾಸ್ತ್ರದ ಪರಿಕಲ್ಪನೆಗಳು ಅಂತ ಹೇಳಿ. ಈ ಪುಸ್ತಕವನ್ನು ವಿ. ಕೆ. ತಾಳಿತ್ತಾಯ ಅವರು ಬರೆದಿದ್ದಾರೆ. ವಿ. ಕೆ. ತಾಳಿತ್ತಾಯ ಅವರು ತುಂಬಾ ಅನುಭವಿ ಲೇಖಕರಾಗಿದ್ದಾರೆ ಮತ್ತು ಅವರು ಹಲವಾರು ಉದ್ಯೋಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಒಂದು ಪುಸ್ತಕ ಏನಿದೆ, ಇದು ನವಕರ್ನಾಟಕ ಪ್ರಕಾಶನದಲ್ಲಿ ದರ ಒಂದು 180 ರೂಪಾಯಿಯಲ್ಲಿ ನಿಮಗೆ ಸಿಗುವಂತ ಒಂದು ಪುಸ್ತಕ ಇದಾಗಿದೆ. ಬಹಳಷ್ಟು ವಿಷಯಗಳನ್ನ ನೀವು ಇದರಲ್ಲಿ ತಿಳ್ಕೊಬಹುದು. ಬಹಳಷ್ಟು ವಿಚಾರಗಳನ್ನ ಅವರು ಒಂದು ಪ್ರಬಂಧದ ರೀತಿಯಲ್ಲಿ ಬರಿತಾ ಹೋಗಿದ್ದಾರೆ. ಹಲವು ರೀತಿಯಾದಂತಹ ಪುಸ್ತಕಗಳ ಒಂದು ಋಣವನ್ನ ಸಹ, ಗ್ರಂಥ ಋಣವನ್ನು ಸಹ, ಆಂಗ್ಲ ಪುಸ್ತಕಗಳ ರೆಫರೆನ್ಸಸ್ ಅನ್ನು ಸಹ ಈ ಒಂದು ಪುಸ್ತಕದಲ್ಲಿ ನಮಗೆ ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಮತ್ತೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಹಲವಾರು ಅರ್ಥಶಾಸ್ತ್ರಜ್ಞ ಚಿಂತಕರು ಅಂತ, ಥಿಂಕರ್ಸ್ ಅಂತ ಕರಿತೀವಿ, ಎಕನಾಮಿಕಲ್ ಥಿಂಕರ್ಸ್, ಎಕನಾಮಿಕ್ ಥಿಂಕರ್ಸ್ ಯಾರ್ಯಾರಿದ್ದಾರೆ, ರೈಟರ್ಸ್ ಯಾರಿದ್ದಾರೆ, ಲೇಖಕರೇ. ಈ ಪುಸ್ತಕದಲ್ಲಿ ಸುಮಾರು 34ರಷ್ಟು ಅಧ್ಯಾಯಗಳಿದಾವೆ. ಈ 34 ಅಧ್ಯಾಯಗಳು ಹಲವು ಬಗೆ ಬಗೆಯಾದಂತಹ ಮಾಹಿತಿನ ನಮಗೆ ಒದಗಿಸ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಲವು ವಿಚಾರಗಳನ್ನ, ಹಲವು ಆಯಾಮಗಳನ್ನ, ಹಲವು ಆರ್ಥಿಕವಾದಂತಹ ವಿಷಯಗಳನ್ನ ಈ ಹಲವು ಅಧ್ಯಾಯಗಳಲ್ಲಿ ನಾವು ನೋಡ್ಲಿಕ್ಕೆ ಕಾಣ್ತಾ ಹೋಗ್ತೀವಿ ಅನ್ನುವಂಥ ವಿಚಾರ. bitcoin ಬಗ್ಗೆ ಲೇಖಕರು ಮಾತಾಡಿದ್ದಾರೆ, ಮತ್ತೆ ಕ್ರಿಪ್ಟೋ ಕರೆನ್ಸಿ ಅಂದ್ರೆ bitcoin ಹೇಗೆ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ಮಾಹಿತಿನ ಹಂಚ್ಕೊಂಡಿದ್ದಾರೆ. ಅದೇ ರೀತಿ ಅರ್ಥಶಾಸ್ತ್ರದಲ್ಲಿರುವಂತಹ ಹಲವು ಮೌಲ್ಯಗಳ ಬಗ್ಗೆ, ವ್ಯಾಲ್ಯೂಸ್ ಆಫ್ economics ಬಗ್ಗೆ ಮಾತಾಡಿದ್ದಾರೆ. ಮತ್ತೆ ಲಂಚದ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಷಯವಾಗಿರ್ಬೋದು. ಅದೇ ರೀತಿ ಹಲವಾರು ವಿಷಯಗಳಿದೆ ಇದರಲ್ಲಿ. ದೇಶದ ಆದಾಯದ ಮೊತ್ತ ಅಂತ ನಾವೇನ್ ಕರಿತೀವಿ GDP, ಅದು ಹೇಗೆ ನಿರ್ಣಯಿಸಲಾಗುತ್ತೆ ಅನ್ನುವಂಥ ವಿಚಾರ ಆಗಿರಲಿ, ಹಣದುಬ್ಬರದ ವಿಷಯ ಅಂದ್ರೆ inflation ಅಂದ್ರೆ ಏನು, ಹೇಗೆ ಕಾರ್ಯನಿರ್ವಹಿಸುತ್ತೆ, ಈ ರೀತಿ ಆರ್ಥಿಕವಾದಂತಹ ಹಲವಾರು ವಿಚಾರಗಳನ್ನ ನಮಗೆ ಈ ಒಂದು ಸಣ್ಣ ಕಿರುಹೊತ್ತಿಗೆಯಲ್ಲಿ ನಮಗೆ ಓದಲಿಕ್ಕೆ ಸಿಗುತ್ತೆ ಅನ್ನುವಂಥ ವಿಚಾರ. ಸ್ಕ್ಯಾರ್ಸಿಟಿ ಅಂತ ನಾವು ಅಭಾವ ಅಂತ ಏನ್ ಕರಿತೀವಿ, ಯಾಕೆ ಅಭಾವ ಉಂಟಾಗುತ್ತೆ economics ಅಲ್ಲಿ ನಾವು ಹೇಳೋದಾದ್ರೆ ಈ ವಿಷಯವಾಗಿರ್ಬೋದು. ಮತ್ತು ಇನ್ನೂ ಹಲವು ಉಪಯುಕ್ತಕರವಾದಂತಹ ವಿಚಾರಗಳು. ಜಾನ್ ಮೇನನ್ಸ್ಕಿ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಆರ್ಥಿಕ ಚಿಂತಕರಾಗಿದ್ರು. ಅವರ ಒಂದು general theory, Keynes general theory ಏನ್ ಹೇಳುತ್ತೆ ಅನ್ನುವಂಥ ವಿಷಯ, adamsmith ರ ವೆಲ್ತ್ ಆಫ್ ನೇಷನ್ ರಲ್ಲಿ ಏನಂತ ಅವರು ಉಲ್ಲೇಖಿಸಿದ್ದಾರೆ. ಈ ವೆಲ್ತ್ ಆಫ್ ನೇಷನ್ ಅನ್ನುವಂಥ ಪುಸ್ತಕ ಸುಮಾರು ಶತಶತಮಾನಗಳ ಹಳೆಯ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು. ಆಗಿನ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾದಂತಹ ಪರಿಕಲ್ಪನೆನ adamsmith ಇನ್ವಿಸಿಬಲ್ ಹ್ಯಾಂಡ್ ಅನ್ನುವಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಿಷಯಗಳನ್ನ ಮಂಡಿಸಿದ್ರು ಅನ್ನುವಂಥ ವಿಚಾರ ಆಗಿರ್ಬೋದು. ಈ ರೀತಿ ಆರ್ಥಿಕತೆ ಮತ್ತೆ economics ಗೆ ಸಂಬಂಧಪಟ್ಟಂತಹ, ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಮಾಲ್ಥಾಸ್ ರವರ ವಿಚಾರ ಏನು, ಜನಸಂಖ್ಯೆ ಅಂದ್ರೆ ಪಾಪ್ಯುಲೇಷನ್ ಥಿಯರಿ, ಪಾಪ್ಯುಲೇಷನ್ ಇಂದ ಯಾವ ರೀತಿ ಆರ್ಥಿಕತೆಯಲ್ಲಿ ಅದರ ಒಂದು ಪೆಟ್ಟು ಬೀಳುತ್ತೆ, ಮತ್ತೆ ಆರ್ಥಿಕತೆಯ ಹಿಂಜರಿಕೆಗೆ ಪಾಪ್ಯುಲೇಷನ್ಗೂ ಇರುವಂತಹ, ಜನಸಂಖ್ಯೆಗೂ ಇರುವಂತಹ ಒಂದು ಡಿಫರೆನ್ಸ್, ಇನ್ಫರೆನ್ಸಸ್ ಅಂತ ನಾವೇನ್ ಕರಿತೀವಿ ಅದಾಗಿರ್ಲಿ, ಈ ರೀತಿ ಹಲವು ವಿಷಯಗಳು ಮತ್ತೆ ಸೈಕಲಾಜಿಕಲ್ ವಿಚಾರಗಳನ್ನು ಸಹ ಹೇಳ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ ಪ್ರಿಸನರ್ಸ್ ಡೈಲಮಾ, ಇದು ಖೈದಿಗಳ ವಿಕಲ್ಪ ಅಂತ ಹೇಳಿ ಒಂದು ಅಧ್ಯಾಯ ನೀಡಿದ್ದಾರೆ. ಹಾಗೆ ಮಾನಿಟೈಸೇಷನ್, ಹಣ ಗಳಿಕೆ ಹೇಗೆ ಆಗುತ್ತೆ, ಮತ್ತೆ ಡಿಮಾನಿಟೈಸೇಷನ್ ಸಮಯದಲ್ಲಿ ಯಾವ ರೀತಿಯಾದಂತಹ ಒಂದು ಇಕ್ಕಟ್ಟಿಗೆ ನಾವು ದೂಡಲ್ಪಡ್ತೀವಿ ಅನ್ನುವಂಥ ವಿಷಯ. ಈ ರೀತಿ ಆರ್ಥಿಕತೆಯ ಬಗ್ಗೆ ಅಥವಾ ಅರ್ಥಶಾಸ್ತ್ರದ ಬಗ್ಗೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಬಾಹ್ಯವಾದಂಥ ಅಥವಾ ಒಂದು ನೆಲೆಗಟ್ಟೆ ನಿಮಗಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ ನಿಮಗೆ ಅಂದಾಗ ಈ ಒಂದು ಪುಸ್ತಕನ ನೀವು ಖಂಡಿತವಾಗ್ಲೂ ತಗೊಂಡು ಓದಿ ನೋಡಿ, ಆವಾಗ ನಿಮಗೆ ಬಹಳಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಇಂದಿನ ಒಂದು ಪುಸ್ತಕದ ಪರಿಚಯದ ವಿಚಾರ ಆಗಿದೆ. ಆರ್ಥಿಕತೆಗೆ ಸಂಬಂಧಪಟ್ಟಂತೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರದ ಒಂದು ಪುಸ್ತಕ ಇದು, ಅರ್ಥಶಾಸ್ತ್ರದ ಪರಿಕಲ್ಪನೆ ಅಂತ ಹೇಳಿ. ಇದನ್ನ ವಿ. ಕೆ. ತಾಳಿತ್ತಾಯ ಅವರು ಬರೆದಿದ್ದಾರೆ. ಈ ಒಂದು ಪುಸ್ತಕನ ನವಕರ್ನಾಟಕ ಪ್ರಕಾಶನದಲ್ಲಿ ಕನ್ನಡದ ಒಂದು ಜಾಲತಾಣದಲ್ಲಿ ನೀವು ಅದನ್ನ ನೋಡಬಹುದು, ಅದನ್ನ ಖರೀದಿ ಮಾಡಬಹುದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕವನ್ನು ನಿಮಗೆ ಪರಿಚಯ ಮಾಡಲಿಕ್ಕೆ ನಾನು ಮುಂದಾಗ್ತಿದ್ದೀನಿ. ತಪ್ಪದೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಬೆಂಬಲವನ್ನ ನೀಡಿ ಹಲವಾರು ಉಪಯುಕ್ತಕರವಾದಂತಹ ಮಾಹಿತಿಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲಿದ್ದೇನೆ ಮುಂಬರುವಂತಹ ಕಾಲಘಟ್ಟದಲ್ಲಿ ಅಂತ ಹೇಳ್ತಾ ಈ ಒಂದು ಚಾನೆಲ್ನ ನೀವು ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.